Hi, hello, ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ Basics First ಚಾನಲ್ಗೆ ಸ್ವಾಗತ. ತುಂಬ ದಿವಸ ಹೋಗಿತ್ತು ನಾವು ನೀವು ಮೀಟ್ ಮಾಡಿ. ಬಹಳ ದಿವಸ ಆದಮೇಲೆ ಮತ್ತೆ ವೀಡಿಯೋಸ್ ಮಾಡ್ತಾಯಿದ್ದೀನಿ. ಆಫೀಸ್ ಕೆಲಸ ಆದಿದ್ದೊಳಗೆ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೆ, ಟೈಮ್ ಸಿಕ್ಕಿರಲಿಲ್ಲ, ಹಾಗಾಗಿ ನನಗೆ ಯಾವುದೇ ವೀಡಿಯೋಸ್ ಮಾಡೋಕ್ಕಾಗಿರಲಿಲ್ಲ. ಸೊ ಇವತ್ತು ನಾನು ಮತ್ತೆ ಹೊಸ ಸೀರೀಸ್ ಒಂದಿಗೆ ನಿಮ್ಮ ಮುಂದೆ ಬರ್ತಾಯಿದ್ದೀನಿ. ಸೊ ಯಾವುದು ಏನು ಅನ್ನೋದನ್ನು ನಾವು ನೋಡೋಣ ಇವಾಗ. ಓಕೆ, ಸೊ ಇವಾಗಿನ ತನಕ ನಾವು ಸೋಫಾರ್ ಒಂದು ಲೈನಕ್ಸ್ ಆಪ್ರೇಟಿಂಗ್ ಸಿಸ್ಟಮ್ ಬಗ್ಗೆ ತಿಳ್ಕೊಂಡಿದ್ದೀವಿ, ಒಂದು ಸ್ಕ್ರಿಪ್ಟಿಂಗ್ ಲ್ಯಾಂಗ್ವೇಜ್ ಬಗ್ಗೆ ತಿಳ್ಕೊಂಡಿದ್ದೀವಿ, ಒಂದು ವರ್ಷನ್ ಕಂಟ್ರೋಲ್ ಸಿಸ್ಟಮ್ ಗಿಟ್ ಬಗ್ಗೆ ತಿಳಿದಿದ್ದೀವಿ, ಆಮೇಲೆ ಕಾನ್ಫಿಗರೇಷನ್ ಮ್ಯಾನೇಜ್ಮೆಂಟ್ ಟೂಲ್ ಆನ್ಸಿಬಲ್ ಬಗ್ಗೆ ತಿಳ್ಕೊಂಡಿದ್ದೀವಿ. ಸೊ ಇನ್ನು ನಾವು CI/CD Jenkins tool ಮತ್ತು ಇನ್ಫ್ರಾಸ್ಟ್ರಕ್ಚರ್ ಆಸ್ ಕೋಡ್ಗೆ ಯಾವ್ದಾರ ಒಂದು ಟೂಲ್ ಕಲಿಬೇಕು. ಅದಕ್ಕೆ ಹೋಗೋಕ್ಕೂ ಮುಂಚೆ ನಾನು ಕಂಟೈನರೈಸೇಷನ್ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ docker ಅನ್ನೋ ಒಂದು ಟೂಲ್ ಬಗ್ಗೆ ಮಾತಾಡೋಕ್ಕೆ, ಆಮೇಲೆ ಡಾಕರ್ದು 0 to Hero ಸೀರೀಸ್ನ ಇವತ್ತು ಮಾಡ್ತಾ ಇದ್ದೀನಿ. ಸೊ ಬನ್ನಿ ನೋಡೋಣ, docker ಅಂದರೆ ಏನು, ಎಲ್ಲಿ ಯೂಸ್ ಮಾಡ್ತಾರೆ, ಅದನ್ನು ನಮ್ಗೆ ಏನಕ್ಕೆ ಬೇಕು ಎಲ್ಲದನ್ನು ತಿಳ್ಕೊಳ್ಳೋಣ. So welcome to Docker Zero to Hero series. So Docker ಅಂದರೆ ಏನು, ನಾವು ಈ ಪರ್ಟಿಕ್ಯುಲರ್ ಸೀರೀಸಲ್ಲಿ ನಾವು ಏನೇನು ಸಿಲೆಬಸ್ ಕಲ್ತ್ಕೋತೀವಿ, ಯಾವ್ಯಾವ ಟಾಪಿಕ್ ಬಗ್ಗೆ ತಿಳ್ಕೊತೀವಿ ಅಂತ ನೋಡೋಣ. ಫಸ್ಟು ನಾವು docker ಅಂದರೆ ಏನು, ಅದು ಯಾಕೆ ಬೇಕು, ಮತ್ತು ಕಂಟೈನರ್ಸ್ ಅಂದ್ರೇನು, ವರ್ಚುವಲ್ ಮಿಷನ್ಸ್ ಅಂದ್ರೇನು, docker ಆರ್ಕಿಟೆಕ್ಚರ್ ಅಂದರೆ ಹೇಗಿದೆ, ಅದು ಹೇಗೆ ವರ್ಕ್ ಮಾಡುತ್ತೆ, ಅದರಲ್ಲಿರೋ ಆಬ್ಜೆಕ್ಟ್ಸ್ ಏನು, ಅದರದ್ದು ಕಾಂಪೋನೆಂಟ್ಸ್ ಏನು ತಿಳ್ಕೊಳ್ಳೋಣ. ಆಮೇಲೆ ಅದನ್ನ ಇನ್ಸ್ಟಾಲ್ ಮಾಡೋದು ಹೇಗೆ, ಸೆಟಪ್ ಮಾಡೋದು ಹೇಗೆ ಲೋಕಲ್ VM ಅಲ್ಲಿ ಅಂತ ನೋಡೋಣ. ಇನ್ಸ್ಟಾಲ್ ಆದಮೇಲೆ ಅದರದ್ದು ಬೇಸಿಕ್ಸ್ Commands, ಫಂಕ್ಷನಾಲಿಟಿ ಎಲ್ಲ ಹೇಗೆ ವರ್ಕ್ ಹೇಗೆ docker ಯೂಸ್ ಮಾಡೋದನ್ನು ಚೆಕ್ ಮಾಡೋಣ. ಇದೆಲ್ಲ ಬಂದು basic syllabus. So next intermediate ಸಿಲೆಬಸ್ಸಲ್ಲಿ ಬಂದು docker images ಅಂದರೆ ಏನು, docker ಇಮೇಜ್ನ ಹೇಗೆ ಕ್ರಿಯೇಟ್ ಮಾಡೋದು, dockerfile ಅಂದರೆ ಏನು, <clears throat> docker ಫೈಲಲ್ಲಿ ಅದರಿಂದ ಏನು ಯೂಸ್ ಆಗುತ್ತೆ, ಅದನ್ನು ಯೂಸ್ ಮಾಡಿ ನಾವು ಹೆಂಗೆ ನಮಗೆ ಬೇಕಾಗಿರೋ ಇಮೇಜ್ ನಾವು ಕ್ರಿಯೇಟ್ ಮಾಡ್ಬೋದು, docker ವಾಲ್ಯೂಮ್ಸ್ ಅಂದರೆ ಏನು, ಪರ್ಸಿಸ್ಟೆಂಟ್ ಸ್ಟೋರೇಜ್ ಅಂದರೆ ಏನು, ನೆಟ್ವರ್ಕಿಂಗ್ ಅಂದರೆ ಏನು, ಡಾಕರಲ್ಲಿ ನೆಟ್ವರ್ಕಿಂಗ್ ಹೆಂಗೆ ಯೂಸ್ ಮಾಡ್ತಾರೆ, ಆಮೇಲೆ docker ಕಂಪೋಸ್ ಅಂದರೆ ಏನು, ಡಾಕರಲ್ಲಿ ವೇರಿಯೇಬಲ್ಸು ಫೈಲ್ಸ್ನೆಲ್ಲ ಹೇಗೆ <coughs> ಡಿಫೈನ್ ಮಾಡೋದು. ಓಕೆ, ಸೊ ಇದೆಲ್ಲ ಬಂದು ಇಂಟರ್ಮೀಡಿಯೇಟ್ ಸಿಲೆಬಸ್ಸಲ್ಲಿ ಹೇಳ್ತೀವಿ. ನೆಕ್ಸ್ಟ್ ಅಡ್ವಾನ್ಸ್ಡ್ ಟಾಪಿಕ್ ಹೋದಾಗ docker ರಿಜಿಸ್ಟ್ರಿ ಅಂದರೆ ಏನು, ಅದು ಹೇಗೆ ಯೂಸ್ ಮಾಡೋದು, ಅದಕ್ಕೆ ಇಮೇಜಸ್ ಪುಷ್ ಮಾಡೋದಂದ್ರೇನು, ಪುಲ್ ಮಾಡೋದಂದ್ರೆ ಏನು, ಡಾಕರಲ್ಲಿ ಸೆಕ್ಯೂರಿಟಿ ಹೆಂಗೆ, ಇಮೇಜಸ್ದು ಸೆಕ್ಯೂರಿಟಿ ಹೇಗೆ ಇದು ಮಾಡೋದು, ಆಮೇಲೆ ಲಾಗ್ಸ್ ಎಲ್ಲ ಎಲ್ಲಿ ಚೆಕ್ ಮಾಡೋದು, docker ಸ್ವಾರ್ಮ್ ಅಂದರೆ ಏನು, ಆಮೇಲೆ ಬೆಸ್ಟ್ ಪ್ರಾಕ್ಟೀಸಸ್ ಏನಿದೆ ಸದ್ಯಕ್ಕೆ ಮಾರ್ಕೆಟಲ್ಲಿ ಬೆಸ್ಟ್ ಪ್ರಾಕ್ಟೀಸ್ ಏನಿದೆ, ಇದೆಲ್ಲ ನೋಡೋಣ. ಆಮೇಲೆ ಟ್ರಬಲ್ ಶೂಟಿಂಗ್ ಹೇಗೆ ಮಾಡೋದು, ಲಾಗ್ಸ್ ಹೆಂಗೆ ಚೆಕ್ ಮಾಡೋದು, ಅವೆಲ್ಲ ಈಗ ನಿಮಗೆ ಫಸ್ಟ್ ಬೇಸಿಕ್ಸ್ ಅರ್ಥ ಆದರೆ ಅಡ್ವಾನ್ಸ್ ಟಾಪಿಕ್ ನಾನು ಏನು ಹೇಳ್ತಾ ಇದ್ದೀನಿ ಅದೆಲ್ಲ ಅರ್ಥ ಆಗುತ್ತೆ. ಸೊ ನೋಡೋಣ ಬನ್ನಿ. Welcome to Docker Zero to Hero series. ನಾವಿವಾಗ ಫಸ್ಟು docker ಅಂದರೆ ಏನು, ಯಾಕೆ ಬೇಕು, ಫಸ್ಟ್ ಆಫ್ ಆಲ್ docker ಏನಕ್ಕೆ ಬೇಕಿತ್ತು ಅನ್ನೋದನ್ನ ಬಗ್ಗೆ ತಿಳ್ಕೊಳ್ಳೋಣ. ಸೊ ನಾವು ಈ ಹಿಂದೆ ಆಲ್ರೆಡಿ ವರ್ಚುವಲೈಸೇಷನ್ ಅನ್ನೋ ಒಂದು ಕಾನ್ಸೆಪ್ಟ್ ಕವರ್ ಮಾಡಿದ್ವಿ. ವರ್ಚುವಲೈಸೇಷನ್ ಅಂದರೆ ಒಂದು ಆಪರೇಟಿಂಗ್ ಸಿಸ್ಟಮ್ ಇರುತ್ತೆ, ಅದ್ರ ಮೇಲೆ ಹೈಪರ್ವೈಸರ್ ಅನ್ನೋ ಒಂದು ಟೂಲ್ ಇನ್ಸ್ಟಾಲ್ ಮಾಡಿಬಿಟ್ಟು ಅದ್ರ ಮೇಲೆ ನೀವು ಗೆಸ್ಟ್ OS ಅಂದರೆ ಯಾವ್ದಾರ ಒಂದು ಈಗ ವಿಂಡೋಸ್ ಲ್ಯಾಪ್ಟಾಪಲ್ಲಿ ಲೈನಕ್ಸ್ ಆಪರೇಟಿಂಗ್ ಸಿಸ್ಟಮ್ ಇನ್ಸ್ಟಾಲ್ ಮಾಡಿ ನಿಮ್ಮ ಆ್ಯಪ್ ಡಿಪ್ಲಾಯ್ ಮಾಡ್ತಾ ಇದ್ವಿ.
ಆ್ಯಪ್ ಡಿಪ್ಲಾಯ್ ಮಾಡಿಬಿಟ್ಟು ಎಲ್ಲ ಟೆಸ್ಟ್ ಮಾಡೋದು ಎಲ್ಲ ಮಾಡ್ತಾ ಇದ್ವಿ. ಸೊ ಇದು ವರ್ಚುವಲೈಸೇಷನ್ ಕಾನ್ಸೆಪ್ಟ್. ಇವಾಗ ನೀವು ಒಂದು 10 ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಬೇಕಂದ್ರೆ 10 OS install ಮಾಡ್ಕೋಬೇಕು. ಏನಕ್ಕೆ ಅಂದರೆ ಈಗ ಫಾರ್ ಎಕ್ಸಾಂಪಲ್ ಈಗ ಇದು ಫ್ರಂಟ್ ಎಂಡ್ ವೆಬ್ ಸರ್ವರು, ಇದು ಬ್ಯಾಕ್ ಎಂಡ್ ಅಪ್ಲಿಕೇಶನ್ ಸರ್ವರ್ ಇರುತ್ತೆ, ಇದು ಡೇಟಾಬೇಸ್ ಇರುತ್ತೆ. ಎಲ್ಲದನ್ನು ಒಂದೇ ಸರ್ವರಲ್ಲಿ ಹಾಕೋದು it's not a best practice. ಈಗ ಏನಾರು ಈ ಸರ್ವರ್ಗೆ ಆಕ್ಸೆಸ್ ಸಿಕ್ಬಿಟ್ರೆ ನಿಮ್ಮ ವೆಬ್ ಸರ್ವರ್ಗೆ ಆಕ್ಸೆಸ್ ಸಿಗುತ್ತೆ, ಅಪ್ಲಿಕೇಶನ್ಗೂ ಸಿಗುತ್ತೆ, ಡೇಟಾಬೇಸ್ಗೂ ಸಿಗುತ್ತೆ. ಸೊ ಅದೇ ರಿಯಾಲಿಟಿಲಿ <clears throat> ಯಾವುದೇ IT ಕಂಪ್ನಿಲಿ ಹೆಂಗೆ ವರ್ಕ್ ಮಾಡ್ತಾರೆ ಅಂದರೆ ಪ್ರತಿಯೊಂದು ಕಾಂಪೊನೆಂಟನ್ನು ಸಪ್ರೇಟ್ ಸಪ್ರೇಟ್ ಸರ್ವರ್ಸಲ್ಲಿ ಮೇಂಟೈನ್ ಮಾಡ್ತಾರೆ. ಸೊ ಈಗ ನೀವು ಅದನ್ನು ಟೆಸ್ಟ್ ಮಾಡಬೇಕು ಅಂದರೆ ಫಸ್ಟು ಅಷ್ಟು ಸತಿ ಆಪ್ರೇಟಿಂಗ್ ಸಿಸ್ಟಮ್ ಇನ್ಸ್ಟಾಲ್ ಮಾಡಬೇಕು, ಅಷ್ಟು ಆ್ಯಪ್ ಡಿಪ್ಲಾಯ್ ಮಾಡಬೇಕು. So main disadvantage of virtualization ಏನಪ್ಪ ಅಂದರೆ ಈ ಗೆಸ್ಟ್ OS ಏನಿದೆ ಇದು ತುಂಬಾ ರಿಸೋರ್ಸ್ ತಿನ್ನುತ್ತೆ. ಈಗ ನೀವು ಮಿನಿಮಮ್ ಅಂದರೆ ಒಂದು 5-10 GB hard disk dedicate ಆಗಿ ಕೊಡಬೇಕು, ಒಂದು 2 CPUನೋ 1 CPU, ಆಮೇಲೆ ಒಂದು 4 GB RAM ಅವೆಲ್ಲದನ್ನು ಅಲಾಟ್ ಮಾಡಬೇಕು. ಸೊ ಇವಾಗ ನೀವು ಈ ಥರ ಇಲ್ಲಿ 3 OS ಹಾಕಿದ್ದೀರಾ ಅಂದರೆ 4 GB RAM, 4 GB RAM, 4 GB RAM, ಅಲ್ಲೇ 12 GB RAM ಹೋಯ್ತು. ನಮ್ಮ ಲ್ಯಾಪ್ಟಾಪಲ್ಲಿ 12 GB RAM ಇದೆಯೋ ಇಲ್ವೋ, ಆವಾಗ ನಾವು ಹೈಯರ್ ಕಾನ್ಫಿಗರೇಷನ್ ತೊಗೋಬೇಕು. ಹೈಯರ್ ಕಾನ್ಫಿಗರೇಷನ್ ತೊಗೋಬೇಕು ಅಂದರೆ obviously you have to pay more. So ದುಡ್ಡು ಕೂಡ ಜಾಸ್ತಿ ಕೊಡಬೇಕು. ಸೊ ಇದೇನೆ ಈಗ ಒಂದು ಸಾಫ್ಟ್ವೇರ್ ಕಂಪ್ನಿಗೆ ಹೋದರೆ ಒಂದು 100 ಅಪ್ಲಿಕೇಶನ್ಸ್ ಡಿಪ್ಲಾಯ್ ಮಾಡಿದ್ದಾರೆ ಅಂದರೆ ಅವ್ರಿಗೂ ಅಷ್ಟೇ ಖರ್ಚು, ಅಷ್ಟೇ ಕಾಸ್ಟೇ ಬರುತ್ತೆ. ಓಕೆ, ಸುಮ್ಮನೆ ಅನ್ನೆಸೆಸರಿಯಾಗಿ ಅಷ್ಟು ಸತಿ OS install ಮಾಡಬೇಕು, ಅಷ್ಟು ಸರ್ವರ್ ಮೇಂಟೈನ್ ಮಾಡಬೇಕು, ಅಷ್ಟು ರ್ಯಾಮು, CPU, memory ಎಲ್ಲದನ್ನು ಡೆಡಿಕೇಟೆಡ್ ಆಗಿ ಒಂದೊಂದು ಅಪ್ಲಿಕೇಶನ್ಗೂ <clears throat> invest ಮಾಡ್ತಾ ಹೋಗಬೇಕು. ಇದು ಮೇನ್ ಡಿಸ್ಅಡ್ವಾಂಟೇಜ್ ಆಫ್ ವರ್ಚುವಲೈಸೇಷನ್. ಇದು ಒಂದು ಮೇನ್ ಅಡ್ವಾಂಟೇಜ್ ಏನು ಅಂದರೆ ನಿಮ್ಮ ಅಪ್ಲಿಕೇಶನ್ ಟೆಸ್ಟ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ ಅನ್ನೋದು ಬಿಟ್ಟರೆ ರಿಸೋರ್ಸಸ್ನ ತುಂಬ ತಿನ್ನುತ್ತೆ. ಸೊ ಹಾಗಾಗಿ ಏನು ಮಾಡಿದ್ರು, ಕಂಟೈನರೈಸೇಷನ್ ಅನ್ನೋ ಒಂದು ಕಾನ್ಸೆಪ್ಟ್ ತಗೊಂಬಂದರು. ಕಂಟೈನರೈಸೇಷನ್ ಅಂದರೆ ಹೇಗೆ ವರ್ಕ್ ಆಗುತ್ತೆ, ನಿಮ್ಮ ಅಪ್ಲಿಕೇಶನ್ ಏನಿದೆ ಅದನ್ನು ಚಿಕ್ಕ ಚಿಕ್ಕ ವರ್ಷನ್ ಆಫ್ OS ಅಲ್ಲಿ ಡಿಪ್ಲಾಯ್ ಮಾಡೋ ಥರ ಒಂದು ಕಾನ್ಸೆಪ್ಟು. ಈಗ ನೋಡಿ, ಒಂದು ಬಾಕ್ಸ್ ಮೇಲೆ ಒಂದು ಬಾಕ್ಸ್, ಒಂದು ಬಾಕ್ಸ್ ಮೇಲೆ ಒಂದು ಬಾಕ್ಸ್ ಈ ಥರ ಇಟ್ಟಂಗೆ. ಸೊ ಈಗ ನೀವು ಒಂದೇ ಸಾಮಾನು ತೊಗೊಂಬಂದು ಇಲ್ಲಿ ಡಂಪ್ ಮಾಡಿದ್ರೆ ಒಂದ್ರ ಮೇಲೆ ಒಂದು ಇಡೋಕ್ಕಾಗಲ್ಲ. ಅದೇನೇ ಬಾಕ್ಸ್ ಕಂಟೈನರ್ಸಲ್ಲಿ ಹಾಕಿದ್ರೆ ತುಂಬ ಐಟಮ್ಸ್ನ ನೀವು ಶಿಫ್ಟ್ ಮಾಡ್ಬೋದು. So the same concept they brought it in software industry too. So ಹೇಗೆ ವರ್ಕ್ ಆಗುತ್ತೆ, ನಿಮ್ಮ ಹೋಸ್ಟ್ ಹಾರ್ಡ್ವೇರ್ ಇರುತ್ತೆ, ಅಂದರೆ ನಿಮ್ಮ ಲ್ಯಾಪ್ಟಾಪು, ಅದ್ರ ಮೇಲೆ ನಿಮ್ದು ವಿಂಡೋಸ್ ಇರುತ್ತೆ. ಸೊ ಇದ್ರ ಮೇಲೆ ಒಂದು ಕಂಟೈನರ್ ಇಂಜಿನ್ ಅಂತ ಬರುತ್ತೆ. ಇಲ್ಲಿ ಹೆಂಗೆ ಹೈಪರ್ವೈಸರ್ ಅಂತಾರೆ, ಅದನ್ನ ಇಲ್ಲಿ ಕಂಟೈನರ್ ಇಂಜಿನ್ ಅಂತಾರೆ. ಆ ಟೂಲ್ ನೇಮ್ ಬಂದು docker. ಓಕೆ, ಈ docker ಹೇಗೆ ವರ್ಕ್ ಮಾಡುತ್ತೆ ಅಂದರೆ, ಇಲ್ಲಿ ನೀವು ಒಂದು ವರ್ಚುವಲ್ ಮಷಿನ್ ಏನು ಕಾನ್ಫಿಗರೇಷನ್ ಮಾಡ್ತೀರಾ, ಇಷ್ಟು ಚಿಕ್ಕ ಅಪ್ಲಿಕೇಶನ್ ಇದೆಯಲ್ಲ ಅದರೊಳಗೇನೆ ಸೆಟಪ್ ಮಾಡಿಕೊಡುತ್ತೆ. ಅಂದರೆ ಮೇನ್ ಆಗಿ ಇಲ್ಲಿ ನೀವು ಒಂದು ಆಪರೇಟಿಂಗ್ ಸಿಸ್ಟಮ್ ಇನ್ಸ್ಟಾಲ್ ಮಾಡಿ ಅದಕ್ಕೆಲ್ಲ ರಿಸೋರ್ಸ್ ಅಸೈನ್ ಮಾಡಿ ಅದ್ರ ಮೇಲೆ ಆ್ಯಪ್ ಇನ್ಸ್ಟಾಲ್ ಮಾಡ್ತೀರಲ್ಲ, ನಿಮಗೆ ಈ ಕಂಟೈನರೈಸೇಷನಲ್ಲಿ ಕಂಟೈನರ್ ಇಂಜಿನ್ ಏನು ಮಾಡುತ್ತೆ, ರಿಸೋರ್ಸಸ್ನೆಲ್ಲ ಯಾವಾಗ ಬೇಕೋ ಅಷ್ಟು ಹೋಸ್ಟ್ ಮಿಷನಿಂದ ತಗೊಳುತ್ತೆ, ಹೋಸ್ಟ್ ಹಾರ್ಡ್ವೇರಿಂದ. ಸೊ ಈಗ ನಿಮ್ಮ ಅಪ್ಲಿಕೇಶನ್ಗೆ ಜಸ್ಟ್ ಒಂದು 10 MB RAM, ಒಂದು 10 GB hard disk, ಒಂದು 2 CPU ಬೇಕು ಅಂದರೆ ಹೋಸ್ಟ್ ಹಾರ್ಡ್ವೇರಿಂದನೇ ಪಿಕ್ ಮಾಡಿ ಅಪ್ಲಿಕೇಶನ್ನ ರನ್ ಮಾಡಿಕೊಡುತ್ತೆ. ಓಕೆ, ಅದೇ ನಿಮ್ಮ ಅಪ್ಲಿಕೇಶನ್ ಎಕ್ಸಿಕ್ಯೂಷನ್ ಎಲ್ಲ ಆದಮೇಲೆ ಅದನ್ನು ಕಿಲ್ ಮಾಡಿಬಿಟ್ಟು ಆ ಪರ್ಟಿಕ್ಯುಲರ್ ರಿಸೋರ್ಸಸ್ ಏನಿತ್ತು ಅದನ್ನ ರಿಲೀಸ್ ಮಾಡಿಬಿಡುತ್ತೆ. ಆವಾಗ ನೀವು ಮತ್ತೊಂದು ಆ್ಯಪ್ ಇನ್ಸ್ಟಾಲ್ ಮಾಡಿದಾಗ ಸೇಮ್ ರಿಸೋರ್ಸ್ ರೀಯೂಸ್ ಮಾಡ್ತೀರಾ. ಇಲ್ಲಾದ್ರೆ ಏನಾಗುತ್ತೆ, ನೀವು ಅಷ್ಟು ಯೂಸ್ ಮಾಡ್ತೀರೋ ಇಲ್ವೋ, ಡೆಡಿಕೇಟೆಡ್ ಆಗಿ ಅಷ್ಟು ಅಮೌಂಟ್ ಆಫ್ ಹಾರ್ಡ್ವೇರ್ನ ಸೆಟಪ್ ಮಾಡಿ ಬಿಟ್ಟಿರ್ತೀರಾ, ಕಾನ್ಫಿಗರೇಷನ್ ಮಾಡಿ ಬಿಟ್ಟಿರ್ತೀರಾ. ನಿಮ್ಮ ಅಪ್ಲಿಕೇಶನ್ ಬರೀ ಒಂದು 100-200 MB use ಮಾಡ್ತಾ ಇರುತ್ತೆ, ಒಂದು 500 MB RAM use ಮಾಡ್ತಾ ಇರುತ್ತೆ ಅಂದ್ಕೊಳ್ಳಿ. ಮಿನಿಮಮ್ 4 GB RAM, ಒಂದು 10 GB hard disk, ಒಂದು 2 CPUs dedicated ಆಗಿ ಕಾನ್ಫಿಗರ್ ಮಾಡಿರಬೇಕು. ಯೂಸೇಜ್ ಇಲ್ಲಿ ಅದು ಬೇರೆ ಯಾರು ಯೂಸ್ ಮಾಡೋಕ್ಕಾಗ್ದಂಗೆ ಅಲರ್ಟ್ ಆಗಿಬಿಟ್ಟಿರುತ್ತೆ. ಆ ಮೇನ್ ಡಿಸ್ಅಡ್ವಾಂಟೇಜ್ನ ಕಂಟೈನರೈಸೇಷನ್ನು ರಿಸಾಲ್ವ್ ಮಾಡಿ ನಿಮ್ಗೆ ಎಷ್ಟು ರಿಸೋರ್ಸ್ ಬೇಕೋ ಅಷ್ಟು ರಿಸೋರ್ಸ್ ಮಾತ್ರ ಯೂಸ್ ಮಾಡಿ ಕೆಲಸ ಆದ ತಕ್ಷಣ ಅದನ್ನ ರಿಲೀಸ್ ಮಾಡೋ ಥರ ಕಾನ್ಫಿಗರೇಷನ್ ಮಾಡಿಕೊಡುತ್ತೆ. ಸೊ ತುಂಬಾ ರಿಸೋರ್ಸಸ್, ಆಮೇಲೆ ರಿಸೋರ್ಸಸ್ ಯೂಸ್ ಆಗಲ್ಲ. ನಂಬರ್ ಆಫ್ OS ಇಲ್ಲದೆ ಇರೋದ್ರಿಂದ, ತುಂಬ ಜಾಸ್ತಿ ಹೆವಿ OS ಇಲ್ಲದೆ ಇರೋದ್ರಿಂದ ಅದರದ್ದು ಪ್ಯಾಚಿಂಗು, ಅದ್ರೊಳಗೆ ಬರೋ ವಲ್ನರಬಿಲಿಟೀಸು, ಸೆಕ್ಯೂರಿಟಿ ಫಿಕ್ಸಸ್ಸು ಮಾಡೋಷ್ಟಿರೋದಿಲ್ಲ. ಎಲ್ಲ ಚಿಕ್ಕ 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 ಅಪ್ಲಿಕೇಶನ್ಸ್ ಇರೋದ್ರಿಂದ ಮೇಂಟೆನೆನ್ಸ್ ಈಸಿ, ಡಿಪ್ಲಾಯ್ಮೆಂಟ್ ಈಸಿ, ಪ್ರೊಡಕ್ಷನ್ಗೂ ಕೂಡ ಬೇಗ ಡಿಪ್ಲಾಯ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಓಕೆ, ಸೊ ಇದು ಕಂಟೈನರೈಸೇಷನ್ ಕಾನ್ಸೆಪ್ಟು. ಸೊ docker ಅನ್ನೋದೊಂದು open source, open platform application. ಅದು ಬಂದು ನಿಮ್ಮ ರಿಸೋರ್ಸ್ ಅಥವಾ ತುಂಬ ಲೈಟ್ ವೆಯ್ಟ್ ಆಗಿರೋ ಒಂದು ವರ್ಚುವಲ್ ಮಿಷನ್ ಅಂತ ಹೇಳ್ಬೋದು. ಈ ವರ್ಚುವಲ್ ಮಿಷನ್ಸ್ ಎಲ್ಲ ತುಂಬ ಹೆವಿ ವರ್ಚುವಲ್ ಮಿಷನ್ಸು, ವರ್ಚುವಲೈಸೇಷನ್ ಕಾನ್ಸೆಪ್ಟಲ್ಲಿರೋ ವರ್ಚುವಲ್ ಮಿಷನ್ಸು. ಅದೇ ಕಂಟೈನರೈಸೇಷನಲ್ಲಿರೋದು ತುಂಬ light weight virtual machines. So ಹೆಂಗೆ ವರ್ಕ್ ಆಗುತ್ತೆ ಅಂದರೆ, ಒಂದು ಚಿಕ್ಕ ವರ್ಷನ್ ಆಫ್ OS run ಮಾಡುತ್ತೆ. ನಿಮ್ಮ ಅಪ್ಲಿಕೇಶನ್ಗೆ ಎಷ್ಟು ರಿಸೋರ್ಸಸ್ ಬೇಕೋ ಅಷ್ಟೇ ರಿಸೋರ್ಸಸ್ನ ಅಲಾಟ್ ಮಾಡಿ ರನ್ ಮಾಡುತ್ತೆ. ಹಾಗಾಗಿ ನೀವು ತುಂಬ ಜಾಸ್ತಿ ರಿಸೋರ್ಸ್ ಕೊಡೋ ಅವಶ್ಯಕತೆ ಇರಲ್ಲ. ಮೇನ್ ಅಡ್ವಾಂಟೇಜ್ ಏನಂದರೆ, ಈಗ ನೀವು ಅಪ್ಲಿಕೇಶನ್ನ ವಿಂಡೋಸ್ ಮೇಲೆ ಡೆವಲಪ್ ಮಾಡಿರ್ತೀರಾ, ಅದನ್ನು ಲೈನಕ್ಸ್ ಮೇಲೆ ರನ್ ಮಾಡಬೇಕು ಅಥವಾ ಇನ್ನೊಂದು ಯಾವುದೇ ಈಗ ಡೆವಲಪರ್ಸ್ ಎಲ್ಲರಿಗೂ ಲ್ಯಾಪ್ಟಾಪ್ ಕೊಟ್ಟಿರ್ತಾರೆ ವಿಂಡೋಸ್ದು, ಅವರೆಲ್ಲ ಕೋಡಿಂಗ್ನ ವಿಂಡೋಸಲ್ಲೇ ಬರೆದು ಅಲ್ಲೇ ಕಂಪೈಲ್ ಮಾಡಿ ಬಿಲ್ಡ್ ಮಾಡಿರ್ತಾರೆ. ಆದರೆ ನೀವು ಲೈನಕ್ಸಲ್ಲಿ ಡಿಪ್ಲಾಯ್ ಮಾಡಿದಾಗಲೂ ಅದು ಅದೇ ಥರನೇ ವರ್ಕ್ ಆಗಬೇಕು ಅಂದರೆ ಇದು ಪ್ಯಾಕೇಜಿಂಗಿಗೂ ತುಂಬ ಹೆಲ್ಪ್ ಆಗುತ್ತೆ. ಈಗ ಕೆಲವು ಸತಿ ನನ್ನ ಸಿಸ್ಟಮಲ್ಲಿ ವರ್ಕ್ ಆಗ್ತಾ ಇದೆ, ನಿಮ್ಮ ಸಿಸ್ಟಮಲ್ಲಿ ವರ್ಕ್ ಆಗ್ತಾ ಇಲ್ಲ, ಈ ಥರ ಕಾನ್ಸೆಪ್ಟ್ಸ್ ಬರುತ್ತಲ್ಲ, ಅವಾಗೆಲ್ಲ ಏನಾಗುತ್ತೆ, ಇದ್ರೊಳಗೆ ಬಂದು ತುಂಬ ಫಸ್ಟೇ ಚಿಕ್ಕ ಲೇಯರ್ ಆಫ್ OS ಇರುತ್ತೆ. ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಸೊ ಹೆಂಗೆ ಅಂದರೆ, ಓಕೆ, ಸೊ ಇವಾಗ ನೀವು ಒಂದು ಚಿಕ್ಕ OS layer, ಅದ್ರ ಮೇಲೆ ನಿಮ್ಗೆ ಬೇಕಾಗಿರೋ ಲೈಬ್ರರೀಸು, ಅದ್ರ ಮೇಲೆ ಆ್ಯಪ್. ಓಕೆ, ಇಷ್ಟು ಇನ್ಸ್ಟಾಲ್ ಮಾಡಿರ್ತೀರ. ಇದಕ್ಕೆ ಏನೇನು ರಿಸೋರ್ಸಸ್ ಬೇಕೋ ಇದನ್ನೆಲ್ಲ ಹೋಸ್ಟ್ ಇಂದನೇ ತಗೊಳುತ್ತೆ ಕಂಟೈನರ್ಸಲ್ಲಿ. ಸೊ ಇವಾಗ ಇಲ್ಲಿ ನಿಮಗೆ 5 GB hard disk ಅದೆಲ್ಲ ಬೇಕಾಗೇ ಇಲ್ಲ. ಜಸ್ಟ್ ಒಂದು ಎಷ್ಟು ತಗೊಳ್ಳೋಣ ಸಾಕು, ಒಂದು 50 MB, 50 MB layer OS ಕೂಡ ಇದೆ. ಆಲ್ಪೈನ್ ಅಂತ ಇದೆ, ಅದು ವೆರಿ ಸ್ಮಾಲೆಸ್ಟ್ OS. So ನಿಮ್ಮ ಅಪ್ಲಿಕೇಶನ್ಗೆ ಏನು ಬೇಕು, just some Linux, basic Linux command ಬೇಕಂದರೆ ಆಲ್ಪೈನ್ OS install ಮಾಡಿ, ಅದ್ರ ಮೇಲೆ ನಿಮ್ಗೆ ಯಾವ ಲೈಬ್ರರೀಸ್ ಬೇಕೋ ಅದು ಹಾಕ್ಬಿಟ್ಟು ಅದ್ರ ಮೇಲೆ ನಿಮ್ಗೆ ಯಾವ ಅಪ್ಲಿಕೇಶನ್ ಬೇಕೋ ಅದನ್ನು ಕೂಡ ರನ್ ಮಾಡ್ಬೋದು. There is something called universal base image ಅಂತ. ಇದು ಬಂದು ತುಂಬ ಲೈಟ್ ವೆಯ್ಟ್ ಆಪರೇಟಿಂಗ್ ಸಿಸ್ಟಮ್ಸ್ ಇರುತ್ತೆ. ಓಕೆ, ತುಂಬ light weight operating system, it is called UBI. ಯಾವುದೇ ವೆಬ್ಸೈಟ್ಗೆ ಹೋದ್ರೂ ನೀವು ನೋಡ್ಬೋದು, ರೆಡ್ ಹ್ಯಾಟ್ UBI images ಅಂದರೆ ಬರುತ್ತೆ. ಸೊ ಓಕೆ, ಸೊ ಅಂದರೆ ಯೂನಿವರ್ಸಲ್ ಬೇಸ್ ಇಮೇಜ್ ಅಂತ ಕರೀತಾರೆ ಅದನ್ನ. ತುಂಬಾ ಲೈಟ್ ವೆಯ್ಟ್ ಇರುತ್ತೆ. ಸೊ ಇವಾಗ ನಾವು ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮಾಡಿದ್ದು ಒಂದು 6 GB hard disk, 6 GB OS ಇತ್ತು ಅಂದ್ಕೊಳ್ಳಿ. ಇದು ಎಷ್ಟಿರುತ್ತೆ ನೋಡೋಣ. ಓಕೆ, ಸೊ ಇವೆಲ್ಲ ನೋಡಿ ಇಷ್ಟೇ, ತುಂಬ small small version of OS ಇರುತ್ತೆ. ಸೊ ನಿಮ್ಗೆ ಯಾವ್ದು ಬೇಕೋ ಅದನ್ನು ಯೂನಿವರ್ಸಲ್ ಬೇಸ್ ಇಮೇಜು ಪುಲ್ ಮಾಡಿಬಿಟ್ಟು ರನ್ ಮಾಡ್ಬೋದು. ಸೈಜ್ ಎಷ್ಟಿರುತ್ತೆ ಅನ್ನೋದು ನಾನು ಚೆಕ್ ಮಾಡಿ ಹೇಳ್ತೀನಿ ನಿಮಗೆ. ತುಂಬ ಜಾಸ್ತಿ ಎಲ್ಲ ಇರಲ್ಲ, ಒಂದು 5 MBಯಿಂದ ಕೂಡ ಸ್ಟಾರ್ಟ್ ಆಗುತ್ತೆ. Alpine operating system just 5 MB ಅಷ್ಟೇ ಅದರದ್ದು OS capacity ಇರೋದು. ಈ ಆಲ್ಪೈನ್ ಬಂದು just 5 MB. Okay, so this is the main advantage. Okay, all right. So containerization ಇವಾಗ ನಿಮ್ಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಕಂಟೈನರೈಸೇಷನಲ್ಲಿ ಇವಾಗ ಕಾನ್ಸೆಪ್ಟ್ಸ್ ನೋಡ್ತಾ ಇದ್ರೆ ನಾವು. ಸೊ ಅದೇ docker ಹೇಗೆ ವರ್ಕ್ ಆಗುತ್ತೆ ಅಂದರೆ, ಚಿಕ್ಕ ಆಪರೇಟಿಂಗ್ ಸಿಸ್ಟಮ್ ಇನ್ಸ್ಟಾಲ್ ಮಾಡಿರುತ್ತೆ, ಚಿಕ್ಕ ಆಪರೇಟಿಂಗ್ ಸಿಸ್ಟಮ್ ಇನ್ಸ್ಟಾಲ್ ಮಾಡ್ತಾರೆ, ಅದ್ರ ಮೇಲೆ ಲೈಬ್ರರೀಸು, ಅಪ್ಲಿಕೇಶನ್ಸು. ಸೊ ನೀವು ಎಷ್ಟು ಬೇಕಾದ್ರೂ ಇನ್ಸ್ಟಾಲ್ ಮಾಡ್ಬೋದು ಅದನ್ನು. ಆಮೇಲೆ ಇನ್ನೊಂದು ಮೇಜರ್ ಅಡ್ವಾಂಟೇಜ್ ಏನಂದರೆ, ಈಗ ನೀವು ಫಸ್ಟು ಇಲ್ಲಿ ವಿಂಡೋಸ್ ಮೇಲೆ, ಸೊ ಈಗ ವಿಂಡೋಸ್ ಮೇಲೆ ಡೆವಲಪ್ ಮಾಡ್ತಾ ಇದ್ದೀರಾ, ಬಟ್ ನೀವು ಏನು ಮಾಡಿರ್ತೀರಾ, ಇಲ್ಲಿ ಬಂದು ಆಲ್ಪೈನ್ ಅಂತ ಡಿಫೈನ್ ಮಾಡಿ, OS deploy ಮಾಡಿ. ಓಕೆ, ಅದರ ಮೇಲೆ ನಿಮ್ಮ ಲೈಬ್ರರೀಸ್ ಏನು ಬೇಕೋ ಅದು ಇನ್ಸ್ಟಾಲ್ ಮಾಡಿ, ಅದರ ಮೇಲೆ ಆ್ಯಪ್ ಇನ್ಸ್ಟಾಲ್ ಮಾಡಿರ್ತೀರ ಅಂದ್ಕೊಳ್ಳಿ. ಸೊ ನೀವು ಇದನ್ನು ಒಂದು ಪ್ಯಾಕೇಜ್ ಥರ ಇದಿಷ್ಟನ್ನೇ ಒಂದು ಪ್ಯಾಕೇಜ್ ಮಾಡಿ ಡೆಲಿವರ್ ಮಾಡ್ತೀರಾ. ಬೇರೆ ಒಂದು ಸಿಸ್ಟಮ್ನ ಲೈನಕ್ಸಲ್ಲಿ ಇನ್ಸ್ಟಾಲ್ ಮಾಡ್ತಾರೆ ಅಂದ್ಕೊಳ್ಳಿ. ಆ ಇನ್ಸ್ಟಾಲ್ ಮಾಡಿದಾಗ ಅವ್ರಿಗೆ ಏನು ಪ್ಯಾಕೇಜ್ ಬರುತ್ತೆ ಅಂದರೆ, ನೀವು ಇಲ್ಲಿ ಏನು ಕಾನ್ಫಿಗರೇಷನ್ ಸೆಟ್ ಮಾಡಿರ್ತೀರಾ ಅದೇ ಬರುತ್ತೆ, ಸೇಮ್ ಟು ಸೇಮ್. ಸೊ ಓಕೆ, ಇದು ಬಂದು ಆಲ್ಪೈನು. ಸ್ವಲ್ಪ ಹ್ಯಾಂಡ್ ರೈಟಿಂಗು ಇದೆಲ್ಲ ಅಡ್ಜಸ್ಟ್ ಮಾಡ್ಕೊಳ್ಳಿ, ಯಾಕೆಂದರೆ ನಾನು ತುಂಬ ದಿವಸ ಆದಮೇಲೆ ಇದು ಪೆನ್ ಡ್ರೈವ್, ಇದು ಪೆನ್ ಟೂಲ್ ಯೂಸ್ ಮಾಡ್ತಾ ಇದ್ದೀನಿ. ಓಕೆ, ಸೊ ಇಲ್ಲಿ ಏನು ಪರ್ಫಾರ್ಮೆನ್ಸ್ ಇತ್ತೋ ಸೇಮ್ ಟು ಸೇಮ್ ಅದೇ ಪರ್ಫಾರ್ಮೆನ್ಸೇ ಇರುತ್ತೆ. ನೀವು ಇದನ್ನೇ OS ಇಲ್ದಿರ ಡೈರೆಕ್ಟಾಗಿ ವಿಂಡೋಸ್ ಮೇಲೆ ನೀವು ಲೈಬ್ರರೀಸ್ ಹಾಕಿ ಆ್ಯಪ್ ಡೆವಲಪ್ ಮಾಡಿ ಇಲ್ಲಿ ಡೆಲಿವರಿ ಮಾಡಿದಾಗ ಒಂದು ಲೈನಕ್ಸ್ ಮೇಲೆ ಇನ್ಸ್ಟಾಲ್ ಮಾಡ್ದೆ ಅಂದ್ಕೊಳ್ಳಿ, ಲೈಬ್ರರೀಸ್ ಎಲ್ಲ ಯಾವ್ದು ಬೇಕೋ ಅದು ಇರೋದಿಲ್ಲ. ಆವಾಗ ಅದು ಇಶ್ಯೂಸ್ ಬರೋಕ್ಕೆ ಶುರು ಆಗುತ್ತೆ. ಅದೇ in ಕೇಸ್ ಆಫ್ ಡಾಕರಲ್ಲಿ ಏನಾಗುತ್ತೆ, ಸಖತ್ ಕ್ಲೀನಾಗಿ ವರ್ಕ್ ಆಗುತ್ತೆ. ಇಲ್ಲಿ ಏನು ಕಾನ್ಫಿಗರೇಷನ್ ಇರುತ್ತೆ ಇದೇ ಕಾನ್ಫಿಗರೇಷನ್ ಇಲ್ಲಿ ಬರುತ್ತೆ. ಸೊ ಹಾಗಾಗಿ ಯಾವುದೇ ಥರ ಇಶ್ಯೂಸು ಬರೋದಿಲ್ಲ. ಇದು one of the major advantage of containerization. Okay, ಹಾಗಾದರೆ ಇವಾಗ ನಾವು ನೆಕ್ಸ್ಟ್ ತಿಳ್ಕೊಬೇಕಾಗಿರೋ ಟಾಪಿಕ್ ಈಗ docker ಬಗ್ಗೆ ಹೇಳಿದ್ವಿ, ಡಿಫ್ರೆನ್ಸ್ ಬಿಟ್ವೀನ್ VM container ಬಗ್ಗೆ ಹೇಳಿದ್ವಿ. ಸೊ ಇವಾಗ docker ಆರ್ಕಿಟೆಕ್ಚರ್ ನೋಡೋಣ. Docker ಅಂದರೆ ಏನು, ಹೆಂಗೆ ವರ್ಕ್ ಆಗುತ್ತೆ ಅಂತೆಲ್ಲ. ಓಕೆ, ಸೊ docker ಬಂದು ಒಂದು ಸಿಂಪಲ್ ಟೂಲು ಹೇಳಬೇಕಂದ್ರೆ, ಸೊ ಇಲ್ಲಿ ನಿಮಗೆ ಮೂರು ಆಬ್ಜೆಕ್ಟ್ ಬರುತ್ತೆ, docker ಕ್ಲೈಂಟು, docker ಡೀಮನ್ನು ಮತ್ತು docker ರಿಜಿಸ್ಟ್ರಿ ಅಂತ. ಓಕೆ, ಇದು ಹೇಗೆ ವರ್ಕ್ ಆಗುತ್ತೆ ಅಂದರೆ, ನೀವು docker ಇನ್ಸ್ಟಾಲ್ ಮಾಡಿದಾಗಲೇ ಮೂರು ಕಾಂಪೊನೆಂಟು ಕೂಡ ಇನ್ಸ್ಟಾಲ್ ಆಗುತ್ತೆ ಬ್ಯಾಕ್ಗ್ರೌಂಡಲ್ಲಿ, ನಮ್ಗೆ ಗೊತ್ತಾಗಲ್ಲ. ಸೊ ಈಗ ಕ್ಲೈಂಟ್ ಬಂದು this is where you give commands. Okay, CLI ಇಲ್ಲಿ ಬಂದ್ಬಿಟ್ಟು docker ಬಿಲ್ಡ್ ಅಂತ ಕೊಡ್ತೀರಾ. Docker ಬಿಲ್ಡ್ ಒಂದು ಆಪರೇಟಿಂಗ್ ಸಿಸ್ಟಮ್ ನೇಮು ಏನೋ ಒಂದು ಕೊಡ್ತೀರಾ. ಸೊ ಅವಾಗ ಏನಾಗುತ್ತೆ, ಫಸ್ಟ್ ಚೆಕ್ ಮಾಡುತ್ತೆ ನಿಮ್ಮ ಸಿಸ್ಟಮಲ್ಲಿ ಆಪರೇಟಿಂಗ್ ಸಿಸ್ಟಮ್ ಇದೆಯಾ ಅಂತ. ಇಲ್ಲ ಅಂದಾಗ ಏನಾಗುತ್ತೆ, docker ಪುಲ್ ಹೋಗ್ಬಿಟ್ಟು ರಿಜಿಸ್ಟ್ರಿಲಿ ಹುಡ್ಕತ್ತೆ. ಓಕೆ, ಇವ್ರಿಗೆ ಇಲ್ಲಿ ಎಂಜಿನ್ಎಕ್ಸ್ ಬೇಕು ಅಂತ ಕೇಳ್ತಾ ಇದ್ದಾರೆ, ಎಂಜಿನ್ಎಕ್ಸ್ ಇಲ್ಲಿಲ್ಲ, ತಗೊಂಬಂದು ನನ್ನ ಸಿಸ್ಟಮಲ್ಲಿ ಇನ್ಸ್ಟಾಲ್ ಮಾಡ್ಕೊತೀನಿ ಅಂತ ಆಟೋಮೆಟಿಕ್ಕಾಗಿ ಅದೇ ಇನ್ಸ್ಟಾಲ್ ಮಾಡುತ್ತೆ. ಆಮೇಲೆ docker ರನ್ ಕಮಾಂಡ್ ಕೊಡ್ತೀರಾ, ನೋಡುತ್ತೆ, ಓಕೆ ಆಪರೇಟಿಂಗ್ ಸಿಸ್ಟಮ್ ಆಲ್ರೆಡಿ ಇದೆ, ಓಕೆ ಬೇಕಾಗಿರೋ ಆಪರೇಟಿಂಗ್ ಸಿಸ್ಟಮ್ ಇದೆ, ಅಪ್ಲಿಕೇಶನ್ ಕೂಡ ಇದೆ ಅಂದ್ಬಿಟ್ಟು ಒಂದು ವರ್ಚುವಲ್ ಮಿಷನ್ ಥರ ಕ್ರಿಯೇಟ್ ಮಾಡಿ ಕೊಡುತ್ತೆ ನಿಮಗೆ ಏನು ಬೇಕೋ ಆ ಇಮೇಜ್. ಇದನ್ನು ಇಮೇಜ್ ಅಂತ ಕರೀತಾರೆ. ಮೊದಲೇ ನೀವು ಒಂದು ಇಮೇಜ್ ರೆಡಿ ಮಾಡಿ ಇಟ್ಟಿರಬೇಕು. ಈಗ ಉಬುಂಟುದು ಒಂದು ಇಮೇಜು, ಆಮೇಲೆ RHEL ಒಂದು ಇಮೇಜು, ವಿಂಡೋಸ್ದು ಒಂದು ಇಮೇಜು, ಇಲ್ಲಿ ನೋಡಿ ಎಂಜಿನ್ಎಕ್ಸು, ಉಬುಂಟು, ಬೇರೆ ಬೇರೆ ಆಪ್ರೇಟಿಂಗ್ ಸಿಸ್ಟಮ್ದೆಲ್ಲ ಇಮೇಜಸ್ ಥರ ಕ್ರಿಯೇಟ್ ಮಾಡಿಟ್ಟಿರ್ತಾರೆ, ಅಂದರೆ ಕಂಟೈನರ್ಸ್ ಥರ.
ಸೊ ಹಿಂದೆ ಇಲ್ಲಿ ಯಾವುದೋ ಸ್ಕ್ರೀನಲ್ಲಿ ನೋಡೋದಲ್ಲ ಈ ಥರ. ಸೊ ಈ ಥರ ಒಂದೊಂದು ಕಂಟೈನರ್ಸ್ ಥರ ರೆಡಿ ಮಾಡಿಟ್ಟಿರ್ತೀರ ಸಪ್ರೇಟಾಗಿ. ಸೊ ಏನಾಗುತ್ತೆ ಆವಾಗ ನಿಮ್ಗೆ ಯಾವ ಕಂಟೈನರ್ ನೀವು ಬೇಕು ಅಂತ ಕೇಳ್ತೀರಾ ಅಥವಾ ಇಮೇಜ್ ಬೇಕು ಅಂತ ಕೇಳ್ತೀರಾ, ಇದನ್ನು ಇಮೇಜ್ ಅಂತಾರೆ. ಆ ಇಮೇಜ್ನ ಪುಲ್ ಮಾಡಿ ಅದ್ರ ಮೇಲೆ ನೀವು ಏನು ಅಪ್ಲಿಕೇಶನ್ ರನ್ ಮಾಡ್ಬೇಕಂತ ಕಮೆಂಟ್ ಬರ್ದಿರ್ತೀರಾ, ಅದನ್ನ ಇನ್ಸ್ಟಾಲ್ ಮಾಡಿಬಿಟ್ಟು ಒಂದು ಚಿಕ್ಕದು ವರ್ಚುವಲ್ ಮಿಷನ್ನ ಕ್ರಿಯೇಟ್ ಮಾಡಿ ಕೊಡುತ್ತೆ ನಿಮಗೆ, ಪುಟಾಣಿ ವರ್ಚುವಲ್ ಮಿಷನ್. ಸೊ ನೀವು ಇದನ್ನ 10 ವರ್ಚುವಲ್ ಮಿಷನ್ ಆಗಿ ಕೂಡ ರನ್ ಮಾಡ್ಬೋದು. ಓಕೆ, ಸೇಮ್ ಇಲ್ಲೇನು ಕಾನ್ಫಿಗರೇಷನ್ ಕೊಟ್ಟಿರ್ತೀರಾ ಅದೇ ಕಾನ್ಫಿಗರೇಷನಲ್ಲಿ ರನ್ ಆಗುತ್ತೆ. ಸೊ ನೀವಿಲ್ಲಿ ಸಿಂಪಲ್ ಆಗಿ Alpine, okay, Alpine OS JDK 1.8 ಅಂತ ಹಾಕ್ಬಿಟ್ಟು ನಿಮ್ಮದೊಂದು ಅಪ್ಲಿಕೇಶನ್ ಏನು ಕೊಟ್ಟಿದ್ರೆ ಸೊ ಅದೇ ಕಾನ್ಫಿಗರೇಷನ್ ಇಲ್ಲಿ ಡಿಪ್ಲೈ ಆಗುತ್ತೆ. ಸೇಮ್ ಅದೇನೇ ಇನ್ನೊಂದಕ್ಕೂ ಇಲ್ಲೂ ಡಿಪ್ಲೈ ಆಗುತ್ತೆ, ಇಲ್ಲೂ ಡಿಪ್ಲೈ ಆಗುತ್ತೆ. ಇದೆಲ್ಲ ನಿಮ್ಮದು ಹೋಸ್ಟ್ ಮಿಷನಲ್ಲೇ ಡಿಪ್ಲೈ ಆಗುತ್ತೆ. ನೀವು ಬೇರೆ ಯಾವುದೇ ಸಪ್ರೇಟ್ ರಿಸೋರ್ಸ್ ಅಲಾಟ್ ಮಾಡಿ ಒಂದು ವರ್ಚುವಲ್ ಮಿಷನ್ ಎಲ್ಲ ಕ್ರಿಯೇಟ್ ಮಾಡೋ ಅವಶ್ಯಕತೆ ಇರಲ್ಲ. ಇದಕ್ಕೆ ಏನು ರಿಸೋರ್ಸ್ ಬೇಕೋ ಅದನ್ನು ಹೋಸ್ಟ್ ಮಿಷನಿಂದನೇ ತೊಗೊಳತ್ತೆ ಎಲ್ಲ. ಓಕೆ, ತುಂಬ ಲೈಟ್ ವೆಯ್ಟ್ ಇರುತ್ತೆ, ಸೊ ಪ್ರಾಬ್ಲಮ್ ಇರಲ್ಲ. ಸೊ ಕ್ಲೈಂಟ್ ಬಂದು ನೀವು ಕೊಡೋ ಇನ್ಪುಟ್ ಇದು. ಓಕೆ, ಈ ಕ್ಲೈಂಟ್ ಏನು ಮಾಡುತ್ತೆ, ಆ ಕಮ್ಯಾಂಡನ್ನ API, Docker API run ಮಾಡಿದಾಗ docker ಹೋಸ್ಟಲ್ಲಿರೋ ಒಂದು docker ಡೀಮನ್ ಅಂತ ಕರೀತಾರೆ. ಈ docker ಡೀಮನ್ ಬಂದು ಚೆಕ್ ಮಾಡುತ್ತೆ ಫಸ್ಟ್ ನಿಮ್ಮ ಲಿಸ್ಟಲ್ಲಿ ನಿಮ್ಮ ಸಿಸ್ಟಮಲ್ಲಿ ಆ ಇಮೇಜ್ ಇದೆಯಾ ಅಂತ. ಇಲ್ಲ ಅಂದರೆ ಏನು ಮಾಡುತ್ತೆ, ಹೋಗ್ಬಿಟ್ಟು ರಿಜಿಸ್ಟ್ರಿಗೆ ಹೇಳುತ್ತೆ ನನಗೆ ಇಮೇಜ್ ಬೇಕು ಅಂತ. ರಿಜಿಸ್ಟ್ರಿ ನಮಗೆ ಆ ಇಮೇಜ್ನ ಕಳಿಸುತ್ತೆ. ಸೊ ಒಂದು ಸತಿ ಅದು ಕಳಿಸಿದ್ಮೇಲೆ ಸ್ಟೋರ್ ಮಾಡ್ಕೊಂಡಿರುತ್ತೆ. ಸೊ ನೆಕ್ಸ್ಟ್ ಟೈಮ್ ನೀವು ಜಸ್ಟ್ docker ಬಿಲ್ಡ್ ಕಮಾಂಡ್ ಹೊಡೆದ ತಕ್ಷಣ ಹೋಗ್ಬಿಟ್ಟು ಸೀದಾ ಇಲ್ಲಿ ಅವಾಗ ಮತ್ತೆ ರಿಪೀಟ್ ಆಗುತ್ತೆ. ಇಲ್ಲಿಂದ ಈ ಡೀಮನ್ಗೆ ಬರುತ್ತೆ, ಡೀಮನ್ ಚೆಕ್ ಮಾಡುತ್ತೆ, ಓಕೆ ಇಮೇಜ್ ಇದೆ, ಡಿಪ್ಲಾಯ್ ಮಾಡಿ ನಿಮ್ಗೊಂದು ಕಂಟೈನರ್ ಬಾಕ್ಸ್ ಕೊಡುತ್ತೆ. ಓಕೆ, ಸ್ಕ್ರೀನೆಲ್ಲ ಗಬ್ಬೆದೋಯ್ತಲ್ಲ, ಕ್ಲೀನ್ ಮಾಡೋಣ ಆಮೇಲೆ. So this is how Docker works. ಇಷ್ಟೇ ಆರ್ಕಿಟೆಕ್ಚರು. ಈ ರಿಜಿಸ್ಟ್ರಿ ಏನಿದೆ ಇದು ಬಂದು ಸ್ಟೋರೇಜ್ ಥರ. ಸೊ ಇದರೊಳಗೆ ಎಲ್ಲ ಇಮೇಜಸನ್ನು ಸ್ಟೋರ್ ಮಾಡಿರ್ತಾರೆ. ಓಕೆ, ನೀವು ಕೂಡ ಕಸ್ಟಮ್ ಇಮೇಜ್ ಕೂಡ ಬರಿಬೋದು, ನಿಮ್ಗೆ ಏನು ಬೇಕೋ ಅದು, ಯಾರು ಬೇಕಾರೋ ಇಲ್ಲಿ ಇಮೇಜಸ್ನ ಪುಷ್ ಮಾಡ್ಬೋದು ಪ್ರಪಂಚದಲ್ಲಿರೋರು. ನೀವು ಜಸ್ಟ್ ಒಂದು ಕಮ್ಯಾಂಡ್ ಕೊಟ್ಟರೆ ಸಾಕು, ಆ ಇಮೇಜ್ ನೇಮ್ ಕೊಟ್ಟರೆ ರಿಜಿಸ್ಟ್ರಿಯಿಂದ ನಿಮ್ಮ ಸಿಸ್ಟಮ್ಗೆ ಕಾಪಿ ಮಾಡ್ಕೊಳ್ಳುತ್ತೆ. ಓಕೆ, ನೋಡ್ಕೊಬರೋಣ ಬನ್ನಿ. docker ಹಬ್ ಅಂತ ಇದೆ. docker ಹಬ್ಬಲ್ಲಿ ಪ್ರತಿಯೊಂದು ಸಾಫ್ಟ್ವೇರ್ನು ಕೂಡ ಪ್ರತಿಯೊಂದು ಇಮೇಜ್ ಕೂಡ ಇಲ್ಲಿ ಪುಷ್ ಮಾಡಿರ್ತಾರೆ, ತುಂಬ ಜನ ಕಾಂಟ್ರಿಬ್ಯೂಷನ್ ಮಾಡಿರ್ತಾರೆ. ಸೊ ನಿಮ್ಗೆ ಯಾವ್ದು ಬೇಕು? ನನಗೆ ಆಲ್ಪೈನ್ ಬೇಕು. ಓಕೆ, ಜಸ್ಟ್ ಹಿಂಗೆ ಟೈಪ್ ಮಾಡಿದ್ರೆ ಸಾಕು, ಆಲ್ಪೈನ್. ನೋಡಿ, ಆಲ್ಪೈನ್ docker ಅಫಿಷಿಯಲ್ ಇಮೇಜ್ ಇದೆ. 2 months ಆಗೋ ಅಪ್ಡೇಟ್ ಮಾಡಿದ್ದಾರೆ. ಇದೆಲ್ಲ ಡೌನ್ಲೋಡ್ ಮಾಡಿದ್ರೆ ಎಷ್ಟು MB ಇದೆ ನೋಡಿ, 3.6 MB ಇದೆ ಅಷ್ಟೇ. ವೆರಿ ಸ್ಮಾಲೆಸ್ಟ್ ಆಪರೇಟಿಂಗ್ ಸಿಸ್ಟಮ್ ಇದು. ಓಕೆ, ಅದೇ ನೀವು ರೆಡ್ ಹ್ಯಾಟ್ ಯಾವ ಥರ ತಗೊಳ್ಳೋಣ. RHEL 8, RHEL 8 image ಇಲ್ಲಿದೆ ನೋಡಿ. ಇದು ಯಾವುದು ಬೇರೆ ಅಫಿಷಿಯಲ್ದಲ್ಲ. ಸೊ ಇದು ಬಂದು 300 MB ಇದೆ, 314 MB ಇದೆ ಈ ಆಪ್ರೇಟಿಂಗ್ ಸಿಸ್ಟಮು. ಯಾರು ಬೇಕಾದ್ರೂ ಇಲ್ಲಿ ಹೋಗಿ ಕಾಂಟ್ರಿಬ್ಯೂಟ್ ಮಾಡ್ಬೋದು. ಅದೆಲ್ಲ ಸ್ಕ್ಯಾನ್ ಮಾಡಿ ಸರ್ಟಿಫೈ ಮಾಡಿ ಪ್ಲೇಸ್ ಮಾಡಿರ್ತಾರೆ. ಸೊ ನಾನು UBI 8 image ತಗೋತೀನಿ. Excuse me, Red Hat UBI 8 image. So ಇದು ಬಂದ್ಬಿಟ್ಟು RHELದೇನೆ ಯೂನಿವರ್ಸಲ್ ಬೇಸ್ ಇಮೇಜ್ ಅಂತ ಕರೀತಾರೆ. ಇದ್ರ ಕೆಪಾಸಿಟಿ ನೋಡಿ, ಬರೀ 119 KB ಇದೆ ಇಮೇಜ್. ಬಟ್ ಇನ್ಸ್ಟಾಲ್ ಮಾಡಿದಾಗ ಸ್ವಲ್ಪ ಅದಕ್ಕೇನು ಯಾವ್ಯಾವ ಲೈಬ್ರರೀಸ್ ಬೇಕೋ ಅದನ್ನೆಲ್ಲ ಪುಲ್ ಮಾಡ್ಕೊಳ್ಳುತ್ತೆ. ಸೊ ಒಂದು ಆವಾಗ ಲೇಯರ್ಸ್ ಥರ ಫಾರ್ಮ್ ಆಗುತ್ತೆ, ಒಂದು ಇಷ್ಟು MB ಆಗುತ್ತೆ ಆವಾಗ ಕೂಡ. ಓಕೆ, ಅದೇ ನೀವು ಫುಲ್ ವರ್ಚುವಲ್ ಆಪ್ರೇಟಿಂಗ್ ಸಿಸ್ಟಮ್ನೇ ನಾನು ಇನ್ಸ್ಟಾಲ್ ಮಾಡ್ಕೋತೀನಿ RHELದು ರೆಡ್ ಹ್ಯಾಟಿಂದ RHEL 8 ಅಂದರೆ ಒಂದು 6 GB ಇರುತ್ತೆ ಪರ್ಟಿಕ್ಯುಲರ್ ISO file. So ಇದು ಮೇನ್ ಅಡ್ವಾಂಟೇಜು, ತುಂಬಾ ಲೈಟ್ ವೆಯ್ಟ್ ಅಪ್ಲಿಕೇಶನ್ಸ್ ಕೊಡುತ್ತೆ. ಇಲ್ಲಿ ಹೇಳಿದ್ದೀನಿ ನೋಡಿ, where is that, light weight and faster compare to virtual machines. ತುಂಬ ಲೈಟ್ ವೆಯ್ಟ್ ಇರುತ್ತೆ, ತುಂಬ ಇದಿರೋದಿಲ್ಲ, ಫುಲ್ OS ಇರಲ್ಲ. ಅದೇ VM ಆದರೆ ಫುಲ್ OS run ಮಾಡುತ್ತೆ. Docker ಬಂದು ಜಸ್ಟ್ ಲೈಟ್ ವೆಯ್ಟ್ ಆಗಿರೋ ಒಂದು ಕರ್ನಲ್ ಮಾತ್ರ ರನ್ ಮಾಡುತ್ತೆ. ಅದು ನಿಮ್ಮ ಅಪ್ಲಿಕೇಶನ್ಗೆ ಎಷ್ಟು ಬೇಕೋ ಅಷ್ಟು ನೀವು ಡಿಸೈಡ್ ಮಾಡ್ಕೋಬೇಕು, ನನಗೆ ಯಾವ್ದು ಬೇಕು ಅಂತ. ಸೊ ನಿಮ್ಮ ಅಪ್ಲಿಕೇಶನ್ ರನ್ ಮಾಡಿದಾಗ ನಿಮ್ಗೆ ಗೊತ್ತಾಗುತ್ತೆ. ಸೊ ಇದು Docker ಆರ್ಕಿಟೆಕ್ಚರು. ಇದನ್ನು ಕ್ಲೀನ್ ಮಾಡೋದು ಹೆಂಗಂತ ನೋಡಿ, ನಾನು ಕ್ಲೀನ್ ಮಾಡ್ತೀನಿ ಆಮೇಲೆ. ಓಕೆ, ಸೊ ಆಗಲೇ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಮತ್ತೊಂದು ಸತಿ ಅದನ್ನು ರಿವೈಸ್ ಮಾಡಿ ನೋಡ್ಕೊಳ್ಳಿ. ಓಕೆ, ಸೊ ನಾನು ಹೇಳ್ದಂಗೆ ಇದರಲ್ಲಿ ಆರ್ಕಿಟೆಕ್ಚರಲ್ಲಿ ಮೇನ್ 3 ಕಾಂಪೋನೆಂಟ್ ಇದೆ: Docker ಕ್ಲೈಂಟ್, Docker ಹೋಸ್ಟಲ್ಲಿ Docker demon, Docker registry. ಈ Docker ಡಿಮನ್ನಲ್ಲಿ 2 ಆಬ್ಜೆಕ್ಟ್ ಬರುತ್ತೆ, ಕಂಟೈನರ್ ಆ್ಯಂಡ್ ಇಮೇಜಸ್ ಅಂತ. ಇಮೇಜ್ ಮತ್ತು ಕಂಟೈನರ್. ಇಮೇಜ್ ಅಂದರೆ ರೆಡಿಮೇಡ್. ಈಗ ಹೆಂಗಂದ್ರೆ ನೀವು ಫಾಸ್ಟ್ ಫುಡ್ ಹೋಟೆಲ್ಗೆ ಹೋಗ್ತೀರಲ್ಲ, ಎಲ್ಲ ಮಾಡಿಟ್ಬಿಟ್ಟಿರ್ತಾರೆ, ದೋಸೆ, ಇಡ್ಲಿ, ವಡ, ಸಾಂಬಾರು ಎಲ್ಲ ರೆಡಿ ಮಾಡಿಟ್ಟಿರ್ತಾರೆ. ನೀವು ಹೋಗಿ ಏನು ಬೇಕು ಅಂತೀರೋ ಅದನ್ನು ಪ್ಲೇಟ್ಗೆ ಹಾಕಿ ನಿಮ್ಗೆ ಕೊಡ್ತಾರೆ, ನೀವು ತಿಂತೀರ ಅಷ್ಟೇ. ಫಾಸ್ಟ್ ಫುಡ್ ಇದ್ದಂಗೆ Docker ಬಂದು. ಓಕೆ, ಇನ್ನೇನಾರ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಕ್ಲಾರಿಫೈ ಮಾಡ್ತೀನಿ. ತುಂಬ ಜಾಸ್ತಿನೇ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ, ಬೋರ್ ಹೊಡಿಯೋಷ್ಟು. ಓಕೆ, ಸೊ ಇದು Docker ಆರ್ಕಿಟೆಕ್ಚರ್ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ Docker ಹೇಗೆ ಇನ್ಸ್ಟಾಲ್ ಮಾಡೋದು, ಹೇಗೆ ವರ್ಕ್ ಮಾಡೋದು ಅನ್ನೋದನ್ನು ನೋಡೋಣ ಇನ್ನು. ಓಕೆ, ಸಿಗೋಣ ಮತ್ತೆ. ಬಾಯ್ ಬಾಯ್.